ಅಕ್ಷರಗಳನ್ನು ಗುರುತಿಸಿ ಅವುಗಳಿಂದ ಶಬ್ದವನ್ನು ರಚಿಸುವ ಒಂದು ಚಟುವಟಿಕೆ ಆಟ. ಈ ಆಟ ಯಾವ ರೀತಿ ಆಡೋದು ಅಂದರೆ, ನೋಡಿ, ಈ ರೀತಿ ಅಕ್ಷರಗಳ ಒಂದು ಚಾರ್ಟ್ ರೆಡಿ ಮಾಡೋದು. ನೀವು ಅದ್ರ ಮೇಲೆ ಒಂದು ಕಲ್ಲು ಎಸೆದಾಗ ಅದು ಯಾವ ಅಕ್ಷರದ ಮೇಲೆ ಬಿದ್ದಿದೆ, ಆ ಅಕ್ಷರ ಯಾವುದು ಅಂತ ಹೇಳಿ ನೋಟ್ ಪುಸ್ತಕದಲ್ಲಿ ಬರೆದು ಅದರಿಂದ ಒಂದು ಶಬ್ದ ರಚಿಸ್ಬೇಕು. ಓಕೆನಾ? ಗೊತ್ತಾಯ್ತಾ ನಿಮ್ಗೆ? ಆಟ ಸ್ಟಾರ್ಟ್ ಮಾಡಿ. ಯಾವ ಅಕ್ಷರ ಮೇಲೆ ಬಿದ್ದಿದೆ ನೋಡಮ್ಮ ಅದು.
ಜ.
ನೋಡು, ಏನದು ನೋಡು. ಹಾಂ, ಜ. ಜ ಅಂತ ಬರ್ಕೋ. ಈಗ ಜಾದಿಂದ ಸ್ಟಾರ್ಟ್ ಆಗೋ ಒಂದು ಶಬ್ದ ಬರಿಬೇಕು. ಹಾಂ, ಯಾವ ಶಬ್ದ ಬರಿತೀಯಾ? ಜ.
ಜಾರುಬಂಡಿ.
ಜಾರು ಬಂಡಿ, ಗುಡ್. ಹಾಂ, ನೆಕ್ಸ್ಟ್ ನೀನೆ ಸೇಮ.
ಗ.
ಘ, ದೊಡ್ಡ ಘ. ಹಾಂ, ಗ ಬರ್ಕೋ. ಗದಿಂದ ಒಂದು ಶಬ್ದ ರಚನೆ ಮಾಡ್ಬೇಕು. ದೊಡ್ಡ ಗದಿಂದ ಯಾವ ರಚನೆ ಮಾಡ್ತೀಯಾ? ಗಂಟೆ, ಗಂಟೆ, ಗುಡ್. ನೆಕ್ಸ್ಟ್ ನೀನು. ನೀನು ಅವಳು ಎಸ್ತಿದ್ ನೀ ಬರಿಬೇಡ, ಅವಳು ಅವಳ ಬರೀಲಿ. ಯಾವ್ದು, ಯಾವ ಅಕ್ಷರ ನೋಡಮ್ಮ ಅದನ್ನ?
ಐದು.
ಐ. ಹ್ಞೂ, I.
Airavata.
Airavata. ಹಾಂ, ನೆಕ್ಸ್ಟ್ ನೀನು.
ಪ.
ಪ. ನೀವು ಯಾರು ಹೇಳ್ಬೇಡ್ರಿ, ಅವಳು ಬರೀಲಿ ಯಾವ್ದ್ರ. ಈ ರೀತಿ ಒಂದು ನಾವು ಚಟುವಟಿಕೆ ಆಟ ಮಾಡೋದರಿಂದ ಮಕ್ಕಳು ಅಕ್ಷರಗಳನ್ನು ಗುರುತಿಸ್ತಾರೆ ಮತ್ತು ಶಬ್ದಗಳನ್ನು ರಚನೆ ಮಾಡ್ತಾರೆ. ಇದರಿಂದ ಅವರ ಶಬ್ದ ಭಂಡಾರ ಹೆಚ್ಚಾಗುತ್ತದೆ. ಇದು ಮಕ್ಕಳು ತುಂಬ ಖುಷಿಯಿಂದ ಸ್ವಕಲಿಕೆ ಮಾಡ್ತಾರೆ ನೋಡಿ ಇದರಿಂದ. ಈ TLM ಭಾಳ ಉಪಯುಕ್ತವಾಗಿದೆ.